ಕರ್ನಾಟಕ ರಾಜ್ಯ ಲೇಖಕಿಯರ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ತುಮಕೂರು ಘಟಕದ ಸಹಯೋಗದೊಂದಿಗೆ ತುಮಕೂರಿನ ಕನ್ನಡ ಭವನದಲ್ಲಿ ನಿನ್ನೆ ನಡೆದ ಕಾರ್ಯಕ್ರಮದಲ್ಲಿ ಯುವ ಲೇಖಕಿ ಯಡಿಯೂರು ಪಲ್ಲವಿ ರಚಿಸಿರುವ ಕಥಾ ಸಂಕಲನ ಕುಂಡದ ಬೇರು ಬಿಡುಗಡೆಗೊಳಿಸಲಾಯಿತು. ಹಿರಿಯ ಸಾಹಿತಿ ಅಗ್ರಹಾರ ಕೃಷ್ಣಮೂರ್ತಿ ಪುಸ್ತಕ ಬಿಡುಗಡೆ ಮಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ದಲಿಂಗಪ್ಪ, ಪ್ರಾಧ್ಯಾಪಕಿ ಗೀತಾ ವಸಂತ್, ಕವಯತ್ರಿಯರಾದ ಮಲ್ಲಿಕಾ ಬಸವರಾಜು, ಶ್ರುತಿ ಬಿಆರ್ ಮತ್ತಿತರರು ಉಪಸ್ಥಿತರಿದ್ದರು.
ಪುಸ್ತಕ ಬಿಡುಗಡೆ ಮಾಡಿದ ಎಲ್ಲರಿಗೂ.
ಬಳಿಕ ಅಗ್ರಹಾರ ಕೃಷ್ಣಮೂರ್ತಿ, ಯುವ ಪ್ರತಿಭೆಗಳು ಬರವಣಿಗೆಯಲ್ಲಿ ತೊಡಗಿರುವುದು ಸಂತಸದ ಸಂಗತಿ. ಈ ಪುಸ್ತಕದಲ್ಲಿ ಕೌಟುಂಬಿಕ, ಸಾಮಾಜಿಕ ಜವಾಬ್ದಾರಿಯನ್ನು ಸೂಕ್ಷ್ಮವಾಗಿ ಕಟ್ಟಿಕೊಡಲಾಗಿದೆ ಎಂದರು.
ಬಹಳ ಸೂಕ್ಷ್ಮವಾಗಿ ಬಹಳ ಚೆನ್ನಾಗಿ ಕಟ್ಟಿಕೊಡುತ್ತೆ ಅನ್ನೋದು ನನಗೆ ಇಷ್ಟವಾದ ಒಂದು ಕತೆ ಈ ಕುಂಡದ ಬೇರು.
ಗೀತಾ ವಸಂತ್, ಪುಸ್ತಕ ಕೇವಲ ಹೆಣ್ಣಿನ ಕಥೆಯಲ್ಲ, ತುಮಕೂರು ಜಿಲ್ಲೆಯ ಸಾಂಸ್ಕೃತಿಕ ಲೋಕವನ್ನು ಇದರಲ್ಲಿ ಬಿಂಬಿಸಲಾಗಿದೆ ಎಂದರು.
ನಮ್ಮ ಸುತ್ತಲಿನ ರಾಜಕಾರಣದಲ್ಲಿದೆ, ಅದು ಲಿಂಗ ರಾಜಕಾರಣ ಇರ್ಬೋದು, ಸಾಂಸ್ಕೃತಿಕ ರಾಜಕಾರಣ ಇರ್ಬೋದು, ನಮ್ಮನ್ನ ರೂಪಿಸುವ ರಾಜಕಾರಣದಲ್ಲಿದೆ ಅನ್ನೋದು ಗೊತ್ತಾಗ್ತಾ ಹೋದಾಗೆ ಈ ಹೆಣ್ಣು ಜಗತ್ತಿನ ವಿಸ್ತಾರ ಆಗ್ತಾ ಹೋಗುತ್ತೆ, ಅವಳ ಚಿಂತನೆಗಳ ವಿಸ್ತಾರ ಆಗ್ತಾ ಹೋಗುತ್ತೆ ಅನ್ಸುತ್ತೆ.
ದೂರದರ್ಶನದೊಂದಿಗೆ ಶ್ರುತಿ ಬಿಆರ್, ಗ್ರಾಮೀಣ ಭಾಗದ ಹೆಣ್ಣನ್ನು ಕೇಂದ್ರೀಕರಿಸಿ ಕಥೆಯನ್ನು ಹೆಣೆಯಲಾಗಿದ್ದು ಓದುಗರ ಮೆಚ್ಚುಗೆಗೆ ಪಾತ್ರವಾಗಲಿದೆ ಎಂದರು.
ಪಡೆದು ಕನ್ನಡದ ಮಹಿಳಾ ಕಥಾಲೋಕ ಎಷ್ಟು ಶ್ರೀಮಂತವಾದದ್ದು ಅನ್ನೋದು ಎಲ್ರಿಗೂ ತಿಳಿದಿದೆ. ಅದೇ ರೀತಿ ನಾವು ಕಾಣದೇ ಇರುವಂತಹ ಲೋಕವನ್ನ ಇಲ್ಲಿ ಪಲ್ಲವಿ ಅವರು 9 ಕಥೆಗಳಲ್ಲಿ ಅನಾವರಣಗೊಳಿಸಿದ್ದಾರೆ. ಈ ಪುಸ್ತಕವನ್ನ ಎಲ್ಲರೂ ಓದಬೇಕು ಮತ್ತು ಲೇಖಕಿಗೆ ಪ್ರೋತ್ಸಾಹನ ನೀಡಬೇಕು.
ಕತೆಗಾರ ಗುರುಪ್ರಸಾದ್, ಯುವ ಜನತೆಯಲ್ಲಿ ಬರವಣಿಗೆಯ ಹವ್ಯಾಸವನ್ನು ಬೆಳೆಸಬೇಕಾಗಿದ್ದು ಅದಕ್ಕೆ ಪ್ರೋತ್ಸಾಹ ಅಗತ್ಯ ಎಂದು ಅಭಿಪ್ರಾಯಪಟ್ಟರು.
ತನ್ನ ಲೋಕವನ್ನ ಬಿಚ್ಚಕೊರಟಾಗ ಇನ್ಯಾವ ಲೋಕಗಳು ಅನಾವರಣಗೊಳ್ಬಹುದು, ನಮಗೆ ಇದುವರೆಗೂ ಬಿಚ್ಕೊಡ್ದಲೇ ಅಂತ ಬೇರಿನ್ನೊಂದು ಮಗ್ಳು ಕಾಣುತ್ತಲ್ವಾ ಅನ್ನೋ ಒಂದು ದೊಡ್ಡ ಆಸೆ ನನಗಿದೆ. ಸೊ ಹಾಗಾಗಿ ಯಡಿಯೂರು ಪಲ್ಲವಿ ಅವರ ಈ ಕಥಾ ಸಂಕಲನವನ್ನ ಬಹಳ ಮುಕ್ತತೆಯಿಂದ ನಮ್ಮ ತುಮಕೂರಿನಿಂದ ನಾವೆಲ್ಲ ಸ್ವಾಗತಿಸ್ತೀವಿ.